ಎನಗೂ ಒಂದು ಸಿಕ್ಕೆಕಾತು ಸರ್ಕಾರದ ನೌಕರಿ, ಮಾಡಿ ಮಾಡಿ ಬುಡುದೇ ಹೋತು ಕತ್ತೆ ಚಾಕರಿ. ಎನಗೂ ಒಂದು ಸಿಕ್ಕೆಕಾತು ಸರ್ಕಾರದ ನೌಕರಿ, ಮಾಡಿ ಮಾಡಿ ಬುಡುದೇ ಹೋತು ಕತ್ತೆ ಚಾಕರಿ. ಸಮಯಕ್ಕೆ ಮಳೆ ಬಾರದೇ ಇದ್ದರೆ ತೋಟ ಹೊತ್ತುತ್ತು, ಬಂದ ಮಳೆ ಬಿಡದೇ ಇದ್ದರೆ ಹೆದರಿಕೆ ಹುಟ್ಟುತ್ತು. ಸಮಯಕ್ಕೆ ಮಳೆ ಬಾರದೇ ಇದ್ದರೆ ತೋಟ ಹೊತ್ತುತ್ತು, ಬಂದ ಮಳೆ ಬಿಡದೇ ಇದ್ದರೆ ಹೆದರಿಕೆ ಹುಟ್ಟುತ್ತು. ಎನಗೂ ಒಂದು ಸಿಕ್ಕೆಕಾತು ಸರ್ಕಾರದ ನೌಕರಿ, ಮಾಡಿ ಮಾಡಿ ಬುಡುದೇ ಹೋತು ಕತ್ತೆ ಚಾಕರಿ. ಮಳೆಯ ಬೆಶಿಲಿನ ಲೆಕ್ಕ ಹಾಕಿರೆ ಕೆಳಮೇಲೆ ಆವುತ್ತು, ಬೆಳೆಯೂ ಇಲ್ಲೇ ಕ್ರಯವೂ ಇಲ್ಲೇ ಲಾಗ ಹಾಕುತ್ತು. ಮಳೆಯ ಬೆಶಿಲಿನ ಲೆಕ್ಕ ಹಾಕಿರೆ ಕೆಳಮೇಲೆ ಆವುತ್ತು, ಬೆಳೆಯೂ ಇಲ್ಲೇ ಕ್ರಯವೂ ಇಲ್ಲೇ ಲಾಗ ಹಾಕುತ್ತು. ಎನಗೂ ಒಂದು ಸಿಕ್ಕೆಕಾತು ಸರ್ಕಾರದ ನೌಕರಿ, ಮಾಡಿ ಮಾಡಿ ಬುಡುದೇ ಹೋತು ಕತ್ತೆ ಚಾಕರಿ. ಉದಿಯಪ್ಪಗ ಎದ್ದು ಹೋಯಕು ಎಮ್ಮೆಯ ಕರವಲೆ, ಮತ್ತೆ ಬಂದು ಸುರು ಮಾಡೆಕು ದೋಸೆ ಎರವಲೆ. ಉದಿಯಪ್ಪಗ ಎದ್ದು ಹೋಯಕು ಎಮ್ಮೆಯ ಕರವಲೆ, ಮತ್ತೆ ಬಂದು ಸುರು ಮಾಡೆಕು ದೋಸೆ ಎರವಲೆ. ಇದ್ದವೋ ಇಲ್ಯೋ ಗೊಂತಾವ್ತಿಲ್ಲೆ ಆಳುಗ ಬಪ್ಪದು, ಬಾರದೇ ಇದ್ದರೆ ಮಾಡಿದ ಅಟ್ಟಿ ಎಲ್ಲ ಉಳಿವದು. ಇದ್ದವೋ ಇಲ್ಯೋ ಗೊಂತಾವ್ತಿಲ್ಲೆ ಆಳುಗ ಬಪ್ಪದು, ಬಾರದೇ ಇದ್ದರೆ ಮಾಡಿದ ಅಟ್ಟಿ ಎಲ್ಲ ಉಳಿವದು. ಎನಗೂ ಒಂದು ಸಿಕ್ಕೆಕಾತು ಸರ್ಕಾರದ ನೌಕರಿ, ಮಾಡಿ ಮಾಡಿ ಬುಡುದೇ ಹೋತು ಕತ್ತೆ ಚಾಕರಿ. ಮೇಲಾರಕ್ಕೆ ಎಂತದು ಹೇಳಿ ಮತ್ತೆ ಕಸಿವಿಸಿ, ಎಲ್ಲೋರಿಂಗುದೆ ಆಯಕು ಅಡಿಗೆ ಬೆಶಿ ಬೆಶಿ. ಮೇಲಾರಕ್ಕೆ ಎಂತದು ಹೇಳಿ ಮತ್ತೆ ಕಸಿವಿಸಿ, ಎಲ್ಲೋರಿಂಗುದೆ ಆಯಕು ಅಡಿಗೆ ಬೆಶಿ ಬೆಶಿ. ಆನು ಒಂದು ಯಂತ್ರವೇ ಈಗ ಪೆಟ್ರೋಲ್ ಹಾಕೇಡ, ಹೊಟ್ಟೆಗೆ ಬಟ್ಟೆಗೆ ಸರಿಯಾಗಿ ಇದ್ದರೆ ಎಲ್ಲ ಸಾಕಡ. ಆನು ಒಂದು ಯಂತ್ರವೇ ಈಗ ಪೆಟ್ರೋಲ್ ಹಾಕೇಡ, ಹೊಟ್ಟೆಗೆ ಬಟ್ಟೆಗೆ ಸರಿಯಾಗಿ ಇದ್ದರೆ ಎಲ್ಲ ಸಾಕಡ. ಎನಗೂ ಒಂದು ಸಿಕ್ಕೆಕಾತು ಸರ್ಕಾರದ ನೌಕರಿ, ಮಾಡಿ ಮಾಡಿ ಬುಡುದೇ ಹೋತು ಕತ್ತೆ ಚಾಕರಿ. ನಮ್ಮ ಕಾಲ ಹೆಂಗೋ ಕಳಿತು ಅಂತೂ ಮುಗಿಸುತ್ತು, ನಮ್ಮ ಕಾಲ ಹೆಂಗೋ ಕಳಿತು ಅಂತೂ ಮುಗಿಸುತ್ತು. ಮುಂದಾಣೋರು ಚೆಂದಕ್ಕಿರಲಿ ಎಲ್ಲ ಸರಿ ಆಯ್ತು. ನಮ್ಮ ಕಾಲ ಹೆಂಗೋ ಕಳಿತು ಅಂತೂ ಮುಗಿಸುತ್ತು, ಮುಂದಾಣೋರು ಚೆಂದಕ್ಕಿರಲಿ ಎಲ್ಲ ಸರಿ ಹೋತು. ಮುಂದಾಣೋರು ಚೆಂದಕ್ಕಿರಲಿ ಎಲ್ಲ ಸರಿ ಹೋತು.
ಎನಗೂ ಒಂದು ಸಿಕ್ಕೆಕ್ಕಾತು ಸರ್ಕಾರದ ನೌಕರಿ, ಮಾಡಿ ಮಾಡಿ ಬುಡುದೇ ಹೋತು ಕತ್ತೆ ಚಾಕರಿ. ಎನಗೂ ಒಂದು ಸಿಕ್ಕೆಕ್ಕಾತು ಸರ್ಕಾರದ ನೌಕರಿ, ಮಾಡಿ ಮಾಡಿ ಬುಡುದೇ ಹೋತು ಕತ್ತೆ ಚಾಕರಿ. ಮಾಡಿ ಮಾಡಿ ಬುಡುದೇ ಹೋತು ಕತ್ತೆ ಚಾಕರಿ. ಮಾಡಿ ಮಾಡಿ ಬುಡುದೇ ಹೋತು ಕತ್ತೆ ಚಾಕರಿ.